ಸಿದ್ಲಿಂಗು, ಚಾರ್ಮಿನಾರ್ ಈ ಅದ್ಭುತ ಸೂಪರ್ ಹಿಟ್ ಚಿತ್ರಗಳಲ್ಲಿ ಬಾಲ ನಟನ ಪಾತ್ರದಲ್ಲಿ ಕಾಣಿಸಿಕೊಂಡಂತಹ chandan raj ಅವರು ಇದೀಗ ಫುಲ್ ಫ್ಲೆಜ್ ಆಗಿ ಮೇಜರ್ ಲೀಡ್ ರೋಲ್ನಲ್ಲಿ ನಾಯಕನಾಗಿ ಬಡ್ತಿ ಪಡೆದಿರುವಂಥದ್ದು. ಅದರಲ್ಲೂ ಸಹ ರಾಜರತ್ನ ಸಿನಿಮಾ, Rajaratnakara ಸಿನಿಮಾ ಇದೇ ಜೂನ್ ತಿಂಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಸೊ ಸಿನಿಮಾದಲ್ಲಿ ಒಂದಷ್ಟು ಕುತೂಹಲಕಾರಿ ಅಂಶಗಳಿರುವಂಥದ್ದು. ಅದರಲ್ಲೂ ಸಹ ನಾಯಕಿ ವಿಚಾರವಾಗಿ ಕ್ಲೈಮ್ಯಾಕ್ಸಲ್ಲಿ ಏನಾಗುತ್ತೆ, ಆದರೆ ನಿಜ ಜೀವನದಲ್ಲಿ ನಾಯಕಿಗೆ ಏನಾಗಿದೆ ಅನ್ನುವಂಥದ್ದು ಕುತೂಹಲ ಪ್ರಶ್ನೆಗಳಿಗೆ ಚಂದನ್ ಅವರು ಉತ್ತರ ಕೊಡ್ತಾರೆ. ಜೊತೆಗೆ ಅವ್ರ ಪಾತ್ರದ ಬಗ್ಗೆ ಒಂದಷ್ಟು ಪರಿಚಯ ಮಾಡ್ಕೊಳ್ಳುವಂಥ ಸಂದರ್ಭ. ಚಂದನ್ ಅವರೇ ನಮಸ್ತೆ. ಇಂಡಸ್ಟ್ರಿ ಹೊಸದಲ್ಲ ಅಂತ ಕೇಳ್ಪಟ್ಟೆ, ಯಾಕಂದರೆ ಚಾರ್ಮಿನಾರ್ ಇರಬಹುದು, ಸಿದ್ಲಿಂಗು ಸೂಪರ್ ಹಿಟ್ ಸಿನಿಮಾಗಳು, ಅದರಲ್ಲಿ ನೀವು ಅನುಭವ ಪಡೆದಿದ್ದೀರಾ ಅಂತ ಹೇಳಿದ್ರೆ it's A great moment ಅಂತ.
ಹೌದು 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 ಮೇಡಮ್. ಅಂದರೆ ತುಂಬ ಚಿಕ್ಕ ವಯಸ್ಸಿಗೆ, ಅಂದರೆ ನಾನು ಸ್ಕೂಲ್, ಹೈಸ್ಕೂಲು, ಕಾಲೇಜ್ ಟೈಮಲ್ಲಿ ಇದ್ದಾಗ ಸಿದ್ಲಿಂಗು ಚಾರ್ಮಿನಾರ್ ಆ್ಯಕ್ಟ್ ಮಾಡಿದ್ದೆ. ಅದಾದಮೇಲೆ ಒಂದಷ್ಟು ಗ್ಯಾಪ್ ತೊಗೊಂಡು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿ, ಸಿನಿಮಾ ಅಲ್ಲೇ ಇದ್ಕೊಂಡು ಸ್ಕ್ರಿಪ್ಟ್ ಲೆವೆಲಲ್ಲಿ ವರ್ಕ್ ಮಾಡಿ, ಎಲ್ಲ ಆ್ಯಂಗಲಲ್ಲೂ ಸಿನಿಮಾನ ತಿಳ್ಕೊಂಡು ಒಂದು ಈಗ ಫುಲ್ ಫ್ಲೆಡ್ಜ್ ಹೀರೋ ಆಗಿ ಈ ಸಿನಿಮಾ ಮೂಲಕ ಬರ್ತಾಯಿದ್ದೀನಿ.
ಆಗ ವಯಸ್ಸು ಎಷ್ಟಿತ್ತು ನಿಮ್ಮದು?
ಅದೇ ಒಂದು ಹೈಸ್ಕೂಲ್ ಅಂದರೆ ಒಂದು 14, 15, 16, 17 ಒಳಗಡೆನೆ ಅಷ್ಟಿತ್ತು. ಸೊ ಈಗ ಇದ್ರ ಮೂಲಕ ಒಂದು ಪೂರ್ಣ ಪ್ರಮಾಣದ ನಾಯಕನಾಗಿ ಬರ್ತಾ ಇದ್ದೀನಿ ಮೇಡಮ್.
ಸಿನಿಮಾ ಟ್ರೈಲರ್ ಅದ್ಭುತವಾಗಿ ಬಂದಿರುವಂಥದ್ದು, ಅದರಲ್ಲೂ ಸಹ ಸಿನಿಮಾಟೋಗ್ರಫಿ ಇರಬಹುದು, ಒಂದು ನಿಮ್ಮ ಮಾಸ್ ಡೈಲಾಗ್, ಡಾನ್ಸ್ ಎಲ್ಲವೂ ನಿಮ್ಮದೇ ಆದಂತಹ ಒಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಇದೆ.
ಹೌದು ಹೌದು
ಜೊತೆಗೆ ಮ್ಯಾನರಿಸಮ್ ಕೂಡ ಅಲ್ಲಿರುವಂಥದ್ದು. ಯಾವುದೇ ಹೀರೋಗಾಗಲಿ ಇಂಡಸ್ಟ್ರಿಗೆ ಬರಬೇಕಂದ್ರೆ ಡಿಫ್ರೆಂಟ್ ಮ್ಯಾನರಿಸಮ್ ಇರಬೇಕು.
ಹೌದು.
ನೀವು ಅದನ್ನು ರೂಢಿಸ್ಕೊಂಡಿದ್ದೀರಾ, ಎಲ್ಲೂ ಸಹ ಕಾಪಿ ಅನ್ನುವಂಥದ್ದು ಕಾಣಿಸ್ಲಿಲ್ಲ.
ಓ ಸೂಪರ್. ನಿಮ್ಗೆ ಹಂಗೆ ಅನ್ಸಿದ್ರೆ ನಮ್ಗೆ ಅದೇ ಖುಷಿ, ನಾವು ಮಾಡಿರೋ ಕೆಲಸ ಚೆನ್ನಾಗಾಗಿದೆ ಅನ್ನೋದು ಎಲ್ಲೋ ಮನ್ಸಿಗೆ ಒಂದು ಕಡೆ ಖುಷಿ ಕೊಡುತ್ತೆ.
ಸೊ
ಸೊ ನಿಮಗೆ ಅನ್ಸಿರೋದಿದೆಯಲ್ಲ, ಈಗ ನಮಗೂ ಭಯ ಇರುತ್ತೆ, ನಾವು ಏನೇ ಮಾಡ್ತಿದ್ರು ಎಲ್ಲೋ ಯಾರ್ದೋ ಇನ್ಫ್ಲೂಯೆನ್ಸ್ ಆಗ್ಬಿಡುತ್ತಾ, ಯಾಕಂದರೆ ನಾವು ಎಲ್ಲರೂ ನೋಡಿರ್ತೀವಿ, ತುಂಬ ವರ್ಷಗಳಿಂದ ಅವ್ರನ್ನೆಲ್ಲ ನೋಡ್ಕೊಂಡು ಬೆಳೆದಿರ್ತೀವಿ, ಎಲ್ಲೋ ಒಂದು ಕಡೆ ಇನ್ಫ್ಲೂಯೆನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಆ ಕಾನ್ಷಿಯಸ್ನೆಸ್ಸಲ್ಲೇ ನಾವು ಆ್ಯಕ್ಟ್ ಮಾಡಿರ್ತೀವಿ. ಸೊ ಅದು ಕಾಪಿ ಆಗಬಾರ್ದು ಅನ್ನೋ ಥರ. ಬಟ್ ಅದು ಆಗಿಲ್ಲ ಅನ್ನೋದು ನಿಮ್ಮ ಮಾತಿನ ಮೂಲಕ ನನಗೆ ಖುಷಿ ಕೊಟ್ಟಿದೆ ಮೇಡಮ್.
ಟ್ರೈಲರ್ ಲಾಸ್ಟ್ ಡೈಲಾಗು ಒಂದು ರೀತಿ ನನಗೆ ಯಾಕೆ ಹಿಂಗೆ ಅನ್ನೋ ಥರ ಬಂತು. ಎಲ್ಲರ ಲೈಫಲ್ಲೂ ಅಂದ್ಕೊಂಡಿರ್ತಾರೆ, ಒಂದು ಏನೋ ಆ ಮೂಮೆಂಟ್ ಬಂದಾಗ, ಸಿಚುಯೇಷನ್ ಬಂದಾಗ ಯಾಕಾದರೂ ಇಂಥ ಮನೇಲಿ ಹುಟ್ಬಿಟ್ಟು ಅನ್ನೋ ಥರ.
ಹೌದೌದು, ಈ ಮನೇಲಿ ಹುಟ್ಟೋದ್ನೋ. ಹೌದು.
ಆ ಒಂದು ಟ್ರೈಲರ್, ಆ ಒಂದು ಡೈಲಾಗ್ ನಿಮ್ಮ ನಿಜ ಜೀವನದಲ್ಲಿ ನಿಮ್ಗೆ ಅನ್ಸಿತಾ ಯಾವತ್ತಾದರೂ?
ಇಲ್ಲ, ನಮ್ಮ ಮನೇಲಿ ಖಂಡಿತವಾಗ್ಲೂ ಅನಿಸಿಲ್ಲ. ಯಾಕಂದರೆ ನಮ್ಮ ತಾಯಿ ತಂದೆ ಎಲ್ಲ ಆ ಥರ ತಾಯಿ ತಂದೆನ ಪಡೆಯೋಕ್ಕೆ ತುಂಬ ಪುಣ್ಯ ಮಾಡಿರ್ಬೇಕು. ಯಾಕಂದರೆ ನೋಡಿ, ನಾನೇನೋ ಒಂದು ಸಾಧನೆ ಮಾಡ್ತೀನಿ ಅಂತ ಇಂಡಸ್ಟ್ರಿಗೆ ಬಂದೆ, ಇಷ್ಟು ವರ್ಷ ಆದ್ರೂ ನನಗೆ ನನ್ನ ಮೇಲೆ ಹೋಪ್ ಇಟ್ಕೊಂಡು ಸಹನೆಯಿಂದ ಕಾಯ್ತಾ ಇದ್ದಾರೆ, ಇಲ್ಲ ನನ್ನ ಮಗ ಏನೋ ಆಗ್ತಾನೆ ಅಂತ. ಸೊ ಅದೇ ಥರ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಟ್ ಎಷ್ಟೋ ಜನ ಹುಡುಗರಿಗೆ ಆ ಸಪೋರ್ಟ್ ಸಿಗಲ್ಲ, ನಾನು ಏನೂ ಮಾಡೋಕ್ಕಾಗಲ್ಲ, ಪಾಪ ಅವ್ರಿಗೆ ಗೊತ್ತಿದೆಯೋ ಇಲ್ಲೋ ಇಂಡಸ್ಟ್ರಿ ಅದು ಗೊತ್ತಿರಲ್ಲ. ಸೊ ನಮ್ಮ ಮನೇಲಿ ಇಂಡಸ್ಟ್ರಿ ಬಗ್ಗೆ ಗೊತ್ತಿರೋದ್ರಿಂದ ಆಮೇಲೆ ಏನೇ ಗೊತ್ತಿದ್ರೂ ಸಹನೆ ಅನ್ನೋದಿದೆಯಲ್ಲ ಮೇಡಮ್, ತಡ್ಕೊಳ್ಳೋದಿದೆಯಲ್ಲ, ಇಷ್ಟು ವರ್ಷ ಆದರೂ ಕಾಯ್ಕೊಂಡು ಕೂತ್ಕೊಳ್ಳೋದಿದೆಯಲ್ಲ, ಅದಕ್ಕೆ ನಮ್ಮ ತಂದೆ ತಾಯಿನ ಪಡ್ಕೊಂಡಿರೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ. ಸೊ ಆ ಸಪೋರ್ಟ್ ಇದೆ, ಯಾವತ್ತೂ ನಮ್ಮ ಮನೇಲಿ ಆ ಥರ ಅನಿಸಿಲ್ಲ ಮೇಡಮ್ ನನಗೆ.
ಸೊ ಪೌರಾಣಿಕ ಪಾತ್ರ ಅಭಿನಯಿಸುವಂಥ ಎಲ್ಲ ಲಕ್ಷಣಗಳು ನಿಮ್ಮಲ್ಲಿ ಎದ್ದು ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ನಿರರ್ಗಳವಾಗಿ ಒಂದು 4-5 ನಿಮಿಷ ಒಂದು ಡೈಲಾಗ್ ಉಸಿರು ಬಿಡ್ದಂಗೆ ಹೇಳ್ತೀರಾ ಅಂತ ಹೇಳಿದ್ರೆ ಅದು ಸ್ವಚ್ಛವಾಗಿ ಅಷ್ಟು ಉಚ್ಚಾರಣೆ ಇದೆಯಲ್ಲ ಕನ್ನಡ ಪದಗಳು, ಎಲ್ಲೂ ಸಹ ಒಂದು ಮಿಸ್ಟೇಕ್ ಕೂಡ ಕಾಣಿಸ್ಲಿಲ್ಲ. ನಿಮಗೆ ಸಿಕ್ಕಂತಹ ಕಾಂಪ್ಲಿಮೆಂಟ್ಸ್ ಇವತ್ತು ನಾನು ನೋಡಿದೆ, ಎಷ್ಟು ಖುಷಿ ಆಗುತ್ತೆ. ಜೊತೆಗೆ ಈ ಹಿಂದೆ ಸಹ ಈ ಡೈಲಾಗ್ ಎಲ್ಲಾದರೂ ಹೇಳಿದ್ರ, ಕೇಳಿದ್ರೆ ಯಾರು ಏನು ಕಾಂಪ್ಲಿಮೆಂಟ್ಸ್ ಕೊಟ್ಟರು ಅಂತ?
ಮೇಡಮ್, ಈ ಹಿಂದೆ ಅಂದರೆ ಆ್ಯಕ್ಚುಲಿ ಎಲ್ಲೂ ಹೇಳಿಲ್ಲ ಈ ಡೈಲಾಗ್ನ. ಆ್ಯಕ್ಚುಲಿ ಇದು ರೈಟಿಂಗ್ ಬಂದು SLN ಸ್ವಾಮಿ ಅಂತ ರಂಗಭೂಮಿಯಲ್ಲಿ ತುಂಬ ದೊಡ್ಡ ಹೆಸರು, ಪೌರಾಣಿಕ ರಂಗಭೂಮಿಯಲ್ಲಿ. ನಾನು ಹುಟ್ಟಿ ಬೆಳೆದು ಆಟಾಡಿ ಎಲ್ಲ ನೋಡಿಕೊಂಡು ನನ್ನ ಜೀವನ ನಡೆದಿದ್ದೇ ಪೌರಾಣಿಕ ರಂಗಭೂಮಿಯಿಂದ. ಸೊ ನಾನು ಪೌರಾಣಿಕ ರಂಗಭೂಮಿಯಲ್ಲಿ ಇದ್ದಾಗ ಅಲ್ಲಿಂದ ಕಲಾಕ್ಷೇತ್ರದಲ್ಲಿ ನಾವು ಜಾಸ್ತಿ ಇರ್ತಾಯಿದ್ವಿ. ಅಲ್ಲಿಂದ ಒಂದು ದಿನ ಎದ್ದು ಬಂದ್ಬಿಟ್ಟೆ, ಇಲ್ಲ ಇಲ್ಲಿ ಇರಬಾರ್ದು, ಅಲ್ಲಿ ಇರಬಾರ್ದು ಅನ್ನೋದು ಉದ್ದೇಶ ಬೇರೆ ಇತ್ತು. ಯಾಕಂದರೆ ಅಲ್ಲಿರೋ ಪೌರಾಣಿಕ ರಂಗಭೂಮಿಯಲ್ಲಿ ವರ್ಕ್ ಮಾಡ್ತಿರೋರ ಕಷ್ಟಗಳು, ಅಲ್ಲಿರೋ ಕಲಾವಿದರುಗಳ ಏನು ನೋವುಗಳು ಎಲ್ಲ ನೋಡಿದ್ದೀನಿ ನಾನು. ನಾನು ಇಲ್ಲೇ ಇದ್ದರೆ ನಾನು ಅಲ್ಲೇ ಇದ್ದುಬಿಡ್ತೀನಿ, ಇಲ್ಲ ನಾನು ಆಚೆ ಹೋಗಿ ಏನೋ ಸಾಧನೆ ಮಾಡಿ ಇಲ್ಲಿಗೇನೋ ಒಂದು ಸಣ್ಣ ನನ್ನ ಕೈಲಾಗಿದ್ದ ಕೊಡುಗೆ ಕೊಡಬೇಕು ಅನ್ನೋ ಒಂದು ಮನಸ್ಸಿಂದ ಒಂದು ದಿನ ಎದ್ದು ಬಂದೆ. ಇವತ್ತವರೆಗೂ ಇನ್ನೊಂದು ನಾಟಕ ಯಾವುದೂ ಮಾಡಿಲ್ಲ. ಬಟ್ ಇಮ್ಮಡಿ ಪುಲಿಕೇಶಿ ಡೈಲಾಗ್ ಏನಂದರೆ, ನಾನು ಸ್ವಾಮಿ ಸರೆಲ್ಲ ತುಂಬ ಕ್ಲೋಸು, ಅಂದರೆ SLM ಸ್ವಾಮಿ ಸರೆಲ್ಲ. ಇಮ್ಮಡಿ ಪುಲಿಕೇಶಿ ಸಿನಿಮಾ ಮಾಡಬೇಕನ್ನೋದು ನನ್ನ ತುಂಬ ದೊಡ್ಡ ಕನಸು. ಅದ್ರ ವರ್ಕ್ ಅದು ಇದು ಮಾಡ್ತಾ ಇರ್ತೀವಿ. ಆ ಟೈಮಲ್ಲಿ ಉಟ್ಕೊಂಡಿರೋವಂಥ ಡೈಲಾಗ್ ಇದು. ಸೊ ಆ ಡೈಲಾಗ್ ಇವತ್ತು ಇಲ್ಲಿ ಪ್ರೆಸೆಂಟ್ ಮಾಡಿರೋದು.
ಇನ್ನು ಚಿತ್ರದ ನಾಯಕಿ ಇರಬಹುದು, ಏನಾಯಿತು ಅವರಿಗೆ ಅಂತ ಒಂದು ಪ್ರಶ್ನೆ. ಯಾಕಂದರೆ ನಿಮ್ಮ ಸಿನಿಮಾದ ಕ್ಲೈಮ್ಯಾಕ್ಸ್ ಎಲ್ಲೋ ನಿಜ ಜೀವನದಲ್ಲಿ ಅವ್ರಿಗೇನಾದರೂ ಲೈಕ್ ಆಪ್ಟ್ ಆಗುತ್ತಾ, ಹೇಗೆ ಲಿಂಕ್ ಆಗುತ್ತಾ?
ಇಲ್ಲ ಇಲ್ಲ ಇಲ್ಲ, cinema climax cinema totally different. ಅವರು ಅದ್ಭುತವಾದ ಕಲಾವಿದೆ. ನೀವು ನೋಡ್ತೀರಾ ಸಿನಿಮಾ ಟ್ರೈಲರ್ ನೋಡಿದಾಗಲೂ ನಿಮಗೆ ಅವ್ರ ಲುಕ್ಸ್ ಆಗಿರ್ಬೋದು ತುಂಬ ಕನೆಕ್ಟ್ ಆಗ್ತಾರೆ, ತುಂಬ ಚೆನ್ನಾಗಿ ಆ್ಯಕ್ಟು ಮಾಡಿದ್ದಾರೆ, ತುಂಬ ಒಳ್ಳೆ ಹುಡುಗಿ ಕೂಡ. ಅನ್ಫಾರ್ಚುನೇಟ್ಲಿ ಅಂದರೆ ಸಿನಿಮಾ ಕತೆಗೂ ಅವ್ರಿಗೆ ಅದು ಅವ್ರ ಲೈಫು ಅದು ಏನು ಸಂಬಂಧ ಇಲ್ಲ, ಸಿನಿಮಾ ಕತೆನೇ ಬೇರೆ, ಅವ್ರ ಲೈಫೇ ಬೇರೆ ಇದೆ. ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಜೊತೆ ಇಲ್ಲ. ಅದು ಏನಕ್ಕೆ ಅಂತ ನಮಗೆ ಒಂದಿನ ಫೋನ್ ಬಂದು ಅವ್ರು ಈ ಥರ ಇಲ್ಲ, ಈ ಥರ ಏನೋ ಸೂಸೈಡ್ ಆಗಿದೆ ಅಂತ ಹೇಳಿದ್ರು. ಆ ಥರ ಹೇಳಿದಾಗ ಹೋದ್ವಿ, ನಾವೇನು ಗೌರವ ಸಮರ್ಪಣೆ ಮಾಡಬೇಕು ಟೀಮ್ ಕಡೆಯಿಂದ ಮಾಡಿದ್ದೀವಿ. ಬಟ್ ಒಬ್ಬ ಮನುಷ್ಯನಾಗಿ ನನ್ನ ಜೀವನದಲ್ಲೂ ನಾನು ಒಬ್ಬ ತುಂಬ ಚಿಕ್ಕ ವಯಸ್ಸಲ್ಲಿರುವಂಥ ನನ್ನ ತಮ್ಮನ್ನ ಕಳ್ಕೊಂಡಾಗ ನಾನು ಕಷ್ಟಪಟ್ಟಿದ್ದು, ನಾನು ನಮ್ಮ ಕುಟುಂಬದವರು ತುಂಬ ಕಷ್ಟ ಆಗಿದ್ದು ಏನು ವಿಚಾರ ಅಂದರೆ, ಏನಾಯಿತು, ಹೆಂಗೆ ಸತ್ತೋದ, ಏನಾಯಿತು, ಯಾಕಾಯಿತು, ಹಿಂಗೆ ಕೇಳಿದಾಗ ತಡೆಯೋಕ್ಕಾಗಲ್ಲ. ಸೊ ನಾವು ಇದನ್ನು ಅನುಭವಿಸಿದ್ದು ಕೂಡ ಅವ್ರ ಹತ್ರ ಹೋಗಿ ಏನಾಯ್ತು ಸರ್, ಹೆಂಗಾಯ್ತು ಸರ್ ಅಂದರೆ ತುಂಬ ಕೀಳು ಮಟ್ಟದ ಒಂದು, ಅಂದರೆ ನಿಮಗೆ ನನಗೆ ಅನುಭವ ಇಲ್ಲ ಅಂದರೆ ಓಕೆ. ಸೊ ನನಗೆ ಗೊತ್ತಿರೋದ್ರಿಂದ ನನ್ನ ಟೀಮ್ಗೂ ಹೇಳಿದ್ವಿ, ನಮ್ಮ ಟೀಮವ್ರು ಎಲ್ಲರೂ ಡಿಸೈಡ್ ಮಾಡಿದ್ರು, ಪ್ರೊಡ್ಯೂಸರಿಂದ ಡೈರೆಕ್ಟ್ರಿಂದ ಜಾಸ್ತಿ ಕೇಳೋಕ್ಕೆ ಬಿಡಿ ಅವ್ರನ್ನ, ಬಿಟ್ಬಿಡಿ ಅಂತ. ಸೊ ಇದ್ರ ಬಗ್ಗೆ ಏನೇ ತುಂಬ ಅಂದರೆ ಜಾಸ್ತಿ ಮಾಹಿತಿ ಬೇಕು ಅಂದರೂ ನಮಗೆ ಗೊತ್ತಿಲ್ಲ, ಅಂದರೆ ಏನಕ್ಕಾಯಿತು ಏನು ಎತ್ತ ಅಂತ. ಬಟ್ ಅವ್ರು ಇಲ್ಲ ಅನ್ನೋ ಒಂದು ನೋವಿದೆ.
ಬಟ್ ಸಿನಿಮಾ ಎಲ್ಲ ಶೂಟಿಂಗ್ ಮುಗ್ದಿತ್ತು.
ಎಲ್ಲ ಮುಗಿಸಿದ್ರು ಮೇಡಮ್ ಕೆಲಸ, ಒಂದೇ ಒಂದು ಶೋ ಇದೂ ಬ್ಯಾಲೆನ್ಸ್ ಇಟ್ಟಿರಲಿಲ್ಲ. ಆ್ಯಕ್ಚುಲಿ ಅವರು ಪ್ರಮೋಷನ್ಗೆ ಅಂತ ಒಂದು 20 ಜೊತೆ ಕಾಸ್ಟ್ಯೂಮು ಪರ್ಚೇಸ್ ಮಾಡಿದರು. ಸೊ ಅಷ್ಟು ಹೋಪ್ ಇಟ್ಕೊಂಡಿದ್ರು ಸಿನಿಮಾ ಮೇಲೆ.
ಏನೋ ಟೈಮು ಗೊತ್ತಿಲ್ಲ, ಅವ್ರಿಗೆ ಏನು ಮನಸ್ಸು ಬಂತು ಆ ಟೈಮಲ್ಲಿ, ಏನಾಯಿತು ಏನೋ ನಮಗೂ ಗೊತ್ತಿಲ್ಲ. ಅದು ಅವ್ರ ತಂದೆ ತಾಯಿನ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ.
ಈಗ ನಿಮ್ಮ ಸಿನಿಮಾದ ಟೈಟಲ್ Rajaratnakara, ನನಗೆಲ್ಲೋ ಯುವರತ್ನ ಈ ರೀತಿ ಪುನೀತ್ ರಾಜ್ಕುಮಾರ್ ಸಿನಿಮಾಗಳು ಬರ್ತವೆ. ಜೊತೆಗೆ ರಾಜ ಅಂದಿದ ತಕ್ಷಣ ಆ ರಾಜವಂಶ ಇರುತ್ತಲ್ವಾ, ಹಾಗೆ ದೊಡ್ಡ ಮನೆ ಅನ್ನುವಂಥದ್ದು ನೆನಪಿಗೆ ಬಂದ್ಬಿಡುತ್ತೆ.
ಅಪ್ಪು ಸರ್ ಹೌದು ಸರ್, ಹೌದು ಹೌದು ಹೌದು.
ಸೊ ನಿಮಗೆ ಈ ಒಂದು ಟೈಟಲ್ ಇರ್ಬೋದು, ಯಾವತ್ತಾದ್ರೂ ಆ ಥಾಟ್ ಬಂದಿತ್ತಾ? ಪುನೀತ್ ಸರ್ ಯಾವ ರೀತಿ ಇನ್ಸ್ಪೈರ್ ಆಗ್ತಾರೆ ನಿಮಗೆ?
ಓ ಮೇಡಮ್, ನಾವು ನಮ್ಮ ಚಿಕ್ಕ ವಯಸ್ಸಿಂದನೂ ನಮ್ಮ ತಂದೆಯವರು ಅಣ್ಣವರ ಅಭಿಮಾನಿ ಅಲ್ಲ, ವೀರ ಅಭಿಮಾನಿ. ಅಂದರೆ ನಿಮ್ಗೆ ಅರ್ಥ ಆಗಿರುತ್ತೆ ವೀರ ಅಭಿಮಾನಿ, ಇದು ನಿಮ್ಗೆ ಅರ್ಥ ಆಗಿರುತ್ತೆ. ಅವ್ರ ಅಣ್ಣವ್ರ ಬಗ್ಗೆ ಯಾರೋ ರಾಜ್ಕುಮಾರ ಅಂದ್ರೂ ಅವ್ರಿಗೆ ತಡೆಯೋಕ್ಕಾಗಲ್ಲ, ಅಷ್ಟು ಅಭಿಮಾನ ಅವ್ರಿಗೆ. ಸೊ ಅವಾಗಿಂದ ನಮಗೆ ಈ ಮಹಾಭಾರತದಲ್ಲಿ ಕೃಷ್ಣನ, ರಾಮನ್ನ, ಅಥವಾ ರಾಮಾಯಣದಲ್ಲಿ ರಾಮನ್ನ, ಹನುಮಂತನ, ಅರ್ಜುನನ, ಈ ಥರ ಏನು ಪುರಾಣ ಕಥೆಗಳಲ್ಲಿ ನಮ್ಮ ಮಹಾಗ್ರಂಥಗಳಲ್ಲಿರೋ ಪಾತ್ರಗಳನ್ನ ಹೇಳಿ ಹೇಳಿ ಬೆಳೆಸ್ತಾರೆ ಮಕ್ಕಳನ್ನ. ಅದ್ರ ಜೊತೆಗೆ ನಮ್ಮ ಮನೇಲಿ ಅಣ್ಣವ್ರನ್ನ ತೋರಿಸಿ ಬೆಳೆಸಿರೋದು ನಮ್ಮನ್ನ. ಸೊ ನಮ್ಮ ಮನೇಲಿ ಈಗ ಇವತ್ತೂ ಬೆಳಿಗ್ಗೆ ಅಣ್ಣವ್ರಿಗೆ ದೀಪ ಹಚ್ಬಿಟ್ಟೆ ನಾವು ಮನೆಯಿಂದ ಆಚೆ ಬರೋದು. ಅಣ್ಣವರಾಗಲಿ, ಅಪ್ಪು ಸರ್ ಆಗಲಿ, ನನ್ನ ತಮ್ಮ ಆಗಲಿ, ದೇವರಾಗಲಿ, ಇವ್ರಿಗೆಲ್ಲ ನಾವು ಪೂಜೆ ಮಾಡಿ ಅವ್ರ ಆಶೀರ್ವಾದ ತೊಗೊಂಡೆ ಆಚೆ ಬರೋದು. ಅದೇನೋ ಅವ್ರನ್ನ ನಾವು ಆರಾಧಿಸಿದ್ರಿಂದನೋ ಏನೋ ಗೊತ್ತಿಲ್ಲ, ನನಗೆ ಈ ಥರ title first cinema full fledged hero ಆಗಿ ಈ ಥರ ಟೈಟ್ಲು ಸಿಕ್ಕಿದೆ, ಅವ್ರ ಹೆಸರಿಂದನೇ ಸಿಕ್ಕಿದೆ. ಇಲ್ಲಿ ತುಂಬ ಎಮೋಷನ್ಸ್ ಇದೆ. ರಾಜ ಅನ್ನೋದು ಅಣ್ಣವರು ಆಗುತ್ತೆ, ರಾಜರತ್ನ ಅಂದರೆ ಅಪ್ಪು ಸರು ಆಗುತ್ತೆ, ರಾ ಅನ್ನೋದು ರಾಕಿನೂ ಆಗುತ್ತೆ ನನ್ನ ತಮ್ಮ. ಸೊ ಆಮೇಲೆ ರಾ ಅನ್ನೋ ಅಕ್ಷರ ಇಂಡಸ್ಟ್ರಿಗೆ ತುಂಬ ಲಕ್ಕು ಅಂತಲೂ ಹೇಳ್ತಾರೆ. ಏನೋ ಎಲ್ಲ ಕೂಡ್ಕೊಂಡು ಬಂದು ಆಗಿದೆ. ನನಗಂತೂ ತುಂಬ ಖುಷಿ ಇದೆ ಈ ಥರ ಟೈಟ್ಲು ಫಸ್ಟ್ ಸಿನಿಮಾಗೆ ಸಿಕ್ಕಿರೋದು.
ಒಟ್ಟಾರೆ ಇನ್ನೇನು ಸಿನಿಮಾ ರಿಲೀಸ್ ಹಂತಕ್ಕೆ ಬಂದಿರೋವಂಥದ್ದು, ಎಲ್ಲ ಸವಾಲಿರ್ಬೋದು, ಏಳು ಬೀಳು ಅನ್ನುವಂಥದ್ದು ಎಲ್ಲ ಕಡೆ ಇದ್ದೇ ಇರುತ್ತೆ. ನಿಮ್ಮ ಸಿನಿಮಾ, ನಿಮ್ಮ ಕೂಸು ಈಗ ಥಿಯೇಟರ್ಗೆ ಬರುವಂಥ ಸಂದರ್ಭ ಎಷ್ಟು ಖುಷಿ ಇದೆ, ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದೀರಾ?
ಖುಷಿ ಅಂತೂ ತುಂಬ ಇದೆ. ಅಂದರೆ ಇಲ್ಲಿ ಈಗ ಖುಷಿ ಪಟ್ಟು ಎಂಜಾಯ್ ಮಾಡೋ ಟೈಮ್ ಈಗಲ್ಲ. ಅಂದರೆ ಖುಷಿ ಇದೆ, ಈಗ ಜನಕ್ಕೆ ಸಿನಿಮಾ ತೋರಿಸುವಂಥ ಟೈಮು.
ಹೌದು.
ಸೊ ಅದನ್ನ ಏನೇನು ಕೆಲಸ ಮಾಡಬೇಕು, ಎಷ್ಟು ಸಾಧ್ಯ ಇದೋ ಅಷ್ಟು ಪ್ರಮೋಟ್ ಮಾಡ್ತಾಯಿದ್ದೀವಿ.
ಯಾವ ರೀತಿ ಪ್ರಮೋಷನ್ ಮಾಡ್ತಿದ್ದೀರಾ?
ಮೇಡಮ್, ನೀವು ನಮ್ಮ ಪ್ರಮೋಷನಲ್ ಆ್ಯಕ್ಟಿವಿಟಿ ನೋಡ್ತಾ ಇದ್ರೇ ಗೊತ್ತಾಗುತ್ತೆ. ನಾವು ಫಸ್ಟು ಪೋಸ್ಟ್ಗೆ ಒಂದು ಆ್ಯಕ್ಟಿವಿಟಿ ಮಾಡಿದ್ವಿ, ಒಂದು ಗಿವ್ ಅವೇ ಕಂಟೆಸ್ಟ್ ಥರ ಮಾಡಿದ್ವಿ, ಅದು ತುಂಬ ದೊಡ್ಡ ಹಿಟ್ಟಾಗಿತ್ತು. ಅದಾದಮೇಲೆ ಇದು ಯಾವುದು ಇಡೀ ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೂ ಹೋಗಿ ನಾನು ನಮ್ಮ ಡೈರೆಕ್ಟ್ರು ಖುದ್ದಾಗಿ ಹೋಗಿ ಇನ್ ಪರ್ಸನ್, ಆಫ್ಲೈನ್ ಆನ್ಲೈನ್ ಎರಡೂ ಆಗಬೇಕು ಅನ್ನೋ ಥರ ಎಲ್ಲರನ್ನೂ ಒಬ್ಬೊಬ್ಬರನ್ನೇ ಮಾತಾಡಿಸಿ ಪ್ರಮೋಟ್ ಮಾಡಿ ಬಂದಿದ್ವಿ. ಅದಾದಮೇಲೆ ಇನ್ಫ್ಲೂಯೆನ್ಸರ್ ಪ್ರಮೋಷನ್ನು ಮಾಡ್ತಾಯಿದ್ದೀವಿ, ಎಲ್ಲ ಥರನೂ ಮಾಡ್ತಾಯಿದ್ದೀವಿ. ಈಗ ರೀಸೆಂಟಾಗಿ ನಮ್ಮ ಮಾಧ್ಯಮ ಮಿತ್ರರನ್ನೆಲ್ಲರನ್ನೂ ಕರ್ಕೊಂಡು ಒಂದು ಡೇ ಔಟ್ ಥರ, ಅಂದರೆ ಏನಕ್ಕೆ ಅದು ಮಾಡಿದ್ವಿ ಅಂದರೆ ಮಾಧ್ಯಮದವರು ಇಡೀ ಪ್ರಪಂಚ ನಿಂತಿರೋದೇ ಮೀಡಿಯಾ ಮೇಲೆ. ಯಾಕಂದರೆ ಏನು ಎಲ್ಲೇ ಏನೇ ಸುದ್ದಿ ಹರಿದಾಡಬೇಕು ಅಂದರೆ ಅವರಿದ್ರೇ ಆಗೋದು. ಸೊ ಈ ಥರ ಡಿಪೆಂಡೆನ್ಸಿ ಇರೋ ಒಂದು ಫೀಲ್ಡು ಅಥವಾ ಒಂದು ಕೆಲಸ ಮಾಡೋರಿಗೆ ಎಷ್ಟು ಪ್ರೆಷರ್ ಇರ್ಬೋದು. ಸೊ ಅವ್ರಿಗೊಂದು ರಿಲ್ಯಾಕ್ಸೇಷನ್ ಕೊಡೋಣ, ಅದ್ರ ಜೊತೆಗೆ ನಮ್ಮ ಸಿನಿಮಾನು ಪ್ರಮೋಟ್ ಮಾಡೋಣ, ಅವರು ರಿಲ್ಯಾಕ್ಸ್ ಆಗಲಿ, ನಮ್ಮ ಸಿನಿಮಾನು ಪ್ರಮೋಟ್ ಆಗುತ್ತೆ, ಒಂದು ಎಂಜಾಯ್ಮೆಂಟಲ್ಲಿ ಆಗಲಿ ಅಂದ್ಬಿಟ್ಟು ನಾವು ಕರ್ಕೊಂಡೋಗಿದ್ವಿ. ಅದು ಒಂದು ಎಲ್ಲರೂ ಇಷ್ಟಪಟ್ಟರು, ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತ. ಅದ್ರ ಜೊತೆಗೆ ಇನ್ನೊಂದು ನಾವು ತುಂಬ ರೆಬಲ್ ಆಗಿ ತೊಗೊಂಡಿರೋಂಥ ಒಂದು ಸ್ಟೆಪ್ ಅಂದರೆ, ಆಲ್ರೆಡಿ ಸಿನಿಮಾ ರಿಲೀಸಿಗೆ ಮುಂಚೆನೇ ಒಂದಷ್ಟು ಪ್ರೇಕ್ಷಕರಿಗೆ, ಕಾಲೇಜ್ ಹುಡುಗರಿಗೆ, ಆಮೇಲೆ ಬೀದಿ ಬದಿ ಕೆಲಸ ಮಾಡೋ ವ್ಯಾಪಾರ ಮಾಡೋರಿಗೆ, ಆಮೇಲೆ ಪೌರ ಕಾರ್ಮಿಕರಿಗೆ, ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋರಿಗೆ, ಈ ಥರ ಎಲ್ಲರಿಗೂ ಸಿನಿಮಾ ತೋರಿಸ್ಬಿಟ್ಟಿದ್ದೀವಿ. ಅಲ್ಲಿಂದ ಅದ್ಭುತವಾದ ಪ್ರತಿಕ್ರಿಯೆ ಬಂದ್ಬಿಟ್ಟಿದೆ. ಸೊ ಇದು ನಮ್ಮ ಕಾನ್ಫಿಡೆನ್ಸ್ನ ಇನ್ನೂ ಬೂಸ್ಟ್ ಮಾಡಿದೆ. ಸೊ ಇದು ನಾವು ಪ್ರಮೋಷ್ನಲ್ ಆ್ಯಕ್ಟಿವಿಟೀಸಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿರೋವಂಥದ್ದು. ಇನ್ನೂ ಮಾಡ್ತಾಯಿದ್ದೀವಿ, ಎಷ್ಟು ಸಾಧ್ಯನೋ ಅಷ್ಟು ಮಾಡ್ತಾಯಿದ್ದೀವಿ ಮೇಡಮ್. ಅಂದರೆ ಎಲ್ಲರೂ ಹೇಳ್ತಾರೆ ಪ್ರಮೋಟ್ ಮಾಡಿ ಪ್ರಮೋಟ್ ಮಾಡಿ ಅಂತ. ನಮ್ಮ ಕೈಲಿ ಎಷ್ಟು ಸಾಧ್ಯನೋ, ಎಷ್ಟೆಷ್ಟು ಯಾವ್ಯಾವ ಆ್ಯಂಗಲ್ ಇದೆಯೋ ಎಲ್ಲ ಮಾಡ್ತಾಯಿದ್ದೀವಿ. ನೋಡೋಣ ಪ್ರೇಕ್ಷಕರಿಗೆ ಹೆಂಗೆ ತಲುಪುತ್ತೆ ಅನ್ನೋದು.
ಈಗ ಈ ಸಿನಿಮಾ ಕಂಪ್ಲೀಟ್ ಏನೋ ಆಯಿತು, ಇನ್ನು ರಿಲೀಸ್ ಅಷ್ಟೇ ಬಾಕಿ ಇರುವಂಥದ್ದು. ಇದರ ಜೊತೆಗೆ ಬೇರೆ ಪ್ರಾಜೆಕ್ಟ್ಸ್ ಏನಾದರೂ ನಿಮ್ಮ ಕೈಯಲ್ಲಿದ್ದಾವ ಹೇಗೆ ಅಂತ?
ಪ್ರಾಜೆಕ್ಟ್ಸ್ ಅನ್ನೋದು ಮಾತುಕತೆ ನಡೀತಾ ಇರುತ್ತೆ ಮೇಡಮ್. ಒಂದು 5-6 ಪ್ರಾಜೆಕ್ಟ್ಸ್ ನಡೆದಿದೆ. ಒಂದು ಒಳ್ಳೆ ಕತೆ ಇತ್ತು, ಬಟ್ ಅದು ಸೋಷಿಯಲ್ ಕಾಸ್ ಮೇಲಿದೆ, ಅಂದರೆ ಒಂದು ಸಾಮಾಜಿಕ ಕಳಕಳಿ ಇರುವಂಥ ಸಿನಿಮಾ. ಬಟ್ ಈ ಟೈಮಲ್ಲಿ ನಾನು ಅದು ಮಾಡೋದು ರಾಂಗ್ ಸ್ಟೆಪ್ ಆಗುತ್ತೆ. ಯಾಕಂದರೆ ಅದೆಲ್ಲ ಸ್ವಲ್ಪ ಅಪ್ಪು ಸರು, ಶಿವಣ್ಣ ಸರು, ಈ ಥರದವರು, ದರ್ಶನ್ ಸರು, ಸುದೀಪ್ ಸರ್, ಈ ಥರದವ್ರು ಮಾಡೋಂಥ ಕಥೆನ ನಾನು ಮಾಡಿದ್ರೆ ಅದು ಜನಕ್ಕೆ ಅಷ್ಟು ರುಚಿಸಲ್ಲ. ಆಮೇಲೆ ನಾನು ಆ ಥರ ಗತ್ನು ಅಂದರೆ ಜನಕ್ಕೆ ಆ ದೃಷ್ಟಿಲಿ ನೋಡೋಕ್ಕಾಗಲ್ಲ ನಾನು. ಸೊ ನಾನು ಫಸ್ಟ್ ಅವ್ರಿಗೆ ಹತ್ರ ಆಗಿ ಬರ್ತಾ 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 ಆಮೇಲೆ ಆ ಥರ ಹೋಗ್ಬೇಕಾಗುತ್ತೆ. ಸೊ ಆ ಕತೆ ಇಷ್ಟ ಆಗಿತ್ತು, ಬಟ್ ಅದು ಸ್ಟೆಪ್ ರಾಂಗ್ ಆಗುತ್ತೆ ಅಂತ ನಾನು ತೊಗೊಳ್ಳಿಲ್ಲ. ಇನ್ನೊಂದಷ್ಟು ಕತೆಗಳು ಬಂತು, ಅದರಲ್ಲಿ ಒಂದು 4 ಕತೆ ಇಷ್ಟ ಆಗಲಿಲ್ಲ. ಇನ್ನೊಂದು ಮಾತುಕತೆ ನಡೀತಾ ಇದೆ, ಬಟ್ ನಾನು ಇದಕ್ಕೆ ವೆಯ್ಟಿಂಗ್ ಇದ್ದೀನಿ, ಇದು ಏನಾಗುತ್ತೆ ನೋಡೋಣ ಅಂತ. ಇದ್ರ ಮೇಲೆ ಡಿಸೈಡ್ ಆಗ್ತೀನಿ.
Okay, very all the best ನಿಮ್ಮ ಸಿನಿಮಾಗೆ, ಬ್ಲಾಕ್ ಬಸ್ಟರ್ ಆಗಲಿ.
Thank you madam, thank you. Thank you.
ಇದಿಷ್ಟು ನಾಯಕ ನಟ chandan raj ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.